ಇವತ್ತು ದರ್ಶನ್ ಸಿನಿಮಾ ರಿಲೀಸ್ ಆಗಿದೆ, ಹೇಳಿ ಇದ್ರ ಬಗ್ಗೆ. ದರ್ಶನ್ ಅವ್ರ ಸಿನಿಮಾ ರಿಲೀಸ್ ಆಗಿದೆ, ಹೇಳಿ ಏನು ಎಷ್ಟು ಖುಷಿ ಆಗುತ್ತೆ?
ಖುಷಿ ಆಗಲ್ವಾ ಸರ್? ನೋಡಿ ಹೆಂಗ್ ರೆಡಿ ಆಗಿ ಬಂದಿದೀವಿ ನಾವು. ಬೆಳಗ್ಗೆ ಮೂರ್ ಗಂಟೆಗೆ ಎದ್ದಿದೀವಿ ಸರ್ ನಾವು. ನೋಡಿ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ವಿ. ನಮ್ ಬಾಸ್ ಯಾರು? ಚಾಲೆಂಜಿಂಗ್ ಸ್ಟಾರ್.
ಈಗ ದರ್ಶನ್ ಅವ್ರು ನಿಮ್ ಜೊತೆ ಇಲ್ಲ, ಈಗ ಏನ್ ಹೆಂಗೆ ಅನ್ಸುತ್ತೆ?
ಸರ್? ಇಲ್ಲಿದ್ದಾರೆ ಸರ್, ಇಲ್ಲಿದ್ದಾರೆ. ಭಯ ಅವೆಲ್ಲ ಇಲ್ಲಿದ್ದಾರೆ ಬಿಡಿ, ಯಾಕೆ ವರಿ ಮಾಡ್ತಾರೆ? ಅವ್ರು ಅಲ್ಲಿದ್ರು ಒಂದೇ, ಇಲ್ಲಿದ್ರು ಒಂದೇ, ನಮ್ ಬಾಸ್ ಬಾಸೆ.
ಮೇಡಮ್, ದರ್ಶನ್ ಅವ್ರ ಬೆನ್ನೆಲುಬಾಗಿ ವಿಜಯಲಕ್ಷ್ಮಿ ಅವ್ರು ನಿಂತಿದ್ದಾರೆ, ಅವ್ರ ಪತ್ನಿ, ಅವ್ರ ಬಗ್ಗೆ ಹೇಳಿ.
ಅವ್ರು ಬಿಡಿ ಸರ್, ಅಲ್ಟಿಮೇಟ್ ಅವರು, ಅವ್ರ ಅಲ್ಟಿಮೇಟ್. ಅವ್ರ ಬಗ್ಗೆ ನೀವು ಮಾತಾಡಂಗಿಲ್ಲ. No comments, no comments, no comments.
ಕೊನೆದಾಗಿ ಕೊನೆದಾಗಿ ಡೆವಿಲ್ ಸಿನಿಮಾದ ಬಗ್ಗೆ ಹೇಳಿ.
ಹೇಳಿ ಸಿನಿಮಾ ನೋಡಿ ನೀವು ಬಂದು ಒಳಗಡೆ, ನೀವೇ ಹೇಳ್ತೀರಾ, ನಾವ್ ಹೇಳೋದೇ ಬೇಡ ಸರ್, ಒಳಗಡೆ ಬಂದು ನೋಡಿ.
ಸಿನಿಮಾದ ಬಗ್ಗೆ ಹೇಳಿ ಕೊನೆದಾಗಿ. ಸಿನಿಮಾ ರಿಲೀಸ್ ಆಯ್ತು ಅಂತಿದ್ದು ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ. ನಾವು ಚಾಮರಾಜನಗರದಿಂದ ಬಂದಿರೋದು. ಫಸ್ಟ್ ಶೋ ಮಾರ್ನಿಂಗ್ ಶೋ ನೋಡ್ಬೇಕು ಅಂದ್ಬಿಟ್ಟು ನರ್ತಕಿ ಮೇನ್ ಥಿಯೇಟರ್ಗೆ ಬಂದಿರೋದು. ಅದಕ್ಕೆ ಕ್ರೇಜ್ ನೋಡಿ ಸರ್ ಹೆಂಗಿದೆ ಡಿ ಬಾಸ್.
ಸರ್, ಟಿಕೆಟ್ ಬುಕ್ ಮಾಡಕ್ ಏನಾದ್ರು ಕಷ್ಟ ಆಯ್ತಾ?
ತುಂಬಾ ಕಷ್ಟ ಆಯ್ತು. ನಾನು ಒಂದು ಒಂದು ಹತ್ತು ಜನ ಹುಡುಗರಿದ್ದೀವಿ, ಎಲ್ಲ ಬಂದಿದ್ದೀವಿ, ಎಲ್ಲ ಬುಕ್ ಮಾಡಿದ್ದೀವಿ.
ಸರ್, ಯಾವ ಊರಿಂದ ಬಂದಿದ್ದೀರಾ ಸರ್?
ನಾವು ಚಾಮರಾಜನಗರದಿಂದ ಬಂದಿರೋದು. ಚಾಮರಾಜನಗರದಿಂದ ಬಂದಿರೋದು.
ಸಿನಿಮಾ ರಿಲೀಸ್ ಆಯ್ತು, ಅದ್ರ ಬಗ್ಗೆ
ಆಮೇಲೆ ನೋಡಿ ಸರ್, ಕ್ರೇಜ್ ನೀವೇ ನೋಡ್ತೀರಲ್ಲ, ನಾವೇನು ಬಾಯಿ ಬಿಟ್ಟು ಹೇಳ್ಬೇಕು ಅಂತ ಏನಿಲ್ಲ. ನೋಡಿ ಸರ್, ಕ್ರೇಜ್ ಅಲ್ಲಿ ಇನ್ನೂ ಇದೆ. ಈಗ ಸುಮ್ಮನೆ ಟ್ರಯಲ್ ಟ್ರೈಲರ್ ಬಿಡ್ತಾರಲ್ಲ ಆ ರೀತಿ ಅಷ್ಟೇನೆ, ಇನ್ ಮುಂದೆ ಇದೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಣ್ಣ ಅಂತ.
ಹೇಳಿ sir, thank you.
D boss ಒಂದ್ ಡೈಲಾಗ್ ಕೊಡ್ಬಿಡ್ತೀನಿ ಸರ್.
ಸರ್ ಹೇಳಿ.
ಸರ್, ಸೂರ್ಯನ್ಗೆ ಗ್ರಹಣ ತುಂಬಾ ಹೊತ್ತಿರಲ್ಲ, ಬಂದಾಯ್ತು ಚಿನ್ನ, ಬಂದಾಯ್ತು.
Okay sir, thank you.
Khel ಖತಮ್, ನಾಟಕ್ ಬಂದ್ ಬಂದ್.
ಬೇರೆ ಇನ್ನೊಂದು ಡೈಲಾಗ್.
ಆನೆ ನಡೆದಿದ್ದೇ ದಾರಿ, ಬರ್ತಾ ಇದೀನಿ, ನರ್ತಕಿಗೆ ಬಂದಾಯ್ತು, ತಾಕತ್ತಿದ್ರೆ ಕಟ್ಟಾಕು ಕಟ್ಟಾಕ್.
Thank you.
ಜಗ್ಗು ದಾದನಿಗೆ, ನನ್ನ ರಾಮ್ಗೆ, ಲಾಲಿ ಅರ್ಜುನ್ಗಳಿಗೆ ನಂಬಾಸು ಯಾರು? ನಂಬಾಸು ಯಾರು? ಸುಂದರಗಳಿ ದರ್ಶನ್ಗೆ, ಜಗ್ಗು ದಾದನಿಗೆ, ಮೆಜೆಸ್ಟಿಕ್ ದಾದನಿಗೆ,
ಡಿ ಬಾಸ್ ದರ್ಶನ್ ಅಂತ ಮುಡ್ಕೊಳ್ಳೋ ಮಾತಿಲ್ಲ. ಇವತ್ತು ಹೇಳ್ತಾ ಇದೀವಿ ಇಡೀ ಕರ್ನಾಟಕದಲ್ಲಿ ದರ್ಶನ್ಗೆ ತುಂಬಾ ಫ್ಯಾನ್ ಫಾಲೋವರ್ಸ್ ಇದೆ. ಇವತ್ತೊಂದು ತಪ್ಪಿಂದ ಯಾರೇ D boss D boss D boss.
ನಂಬಾಸು ಯಾರು? ನಂಬಾಸು ಯಾರು? ದರ್ಶನ್ಗೆ,
D boss D boss.
ನಮ್ಮ ಯಾರು? ನಮ್ಮ ಯಾರು?
ಯಾರು ನಮ್ಮ ಬಾಸು? ಹೇಳ್ರಿ ವಿಡಿಯೋ. ನಮ್ಮ ಯಾರು?
ಸುಲ್ತಾನಿಗೆ, ಸೆಲೆಬ್ರಿಟಿ ದೇವರಿಗೆ, ಕರಿಯನಿಗೆ, ಲಾಲಿಯಾರಿಗೆ, ಸುಂದರಗಳಿಗೆ, ಮೆಜೆಸ್ಟಿಕ್ಗೆ, ಸಿಟ್ಟಿಗೆ, ಧರ್ಮಗೆ, ಸರ್ದಾರನಿಗೆ, ಹೀರೋ ಬರಬೇಕಾಚೆ, ನಮ್ಮ ಆಚೆ ಬರಬೇಕು, ಎಲ್ಲರಿಗೂ ಪರವಾಗಿಲ್ಲ.
ಭೂಪತಿ ಕಣ್ಣಿಗೆ ಭೂಪತಿ. ಸರ್, ಹಾಸನಿಂದ ಬಂದಿದ್ದೀವಿ ಸರ್, ಹಾಸನಿಂದ ಬಂದಿದ್ದೀವಿ ಸರ್.
ಹಾಸನ ಬಂದಿದೀವಿ. ಈ ನೇಮ್ ನ ಯಾರು ಕ್ರಿಯೇಟ್ ಮಾಡಕ್ಕಾಗಲ್ಲ, ಫ್ಯಾನ್ ಫಾಲೋವರ್ ಆಗೋದು ಇಲ್ಲ, ಯಾರು ಓಪನ್ ಚಾಲೆಂಜ್ ಮಾಡಕ್ಕಾಗಲ್ಲ ದರ್ಶನ್ ಮುಂದೆ.
ಆಗೋದು ಇಲ್ಲ, ಮಾಡಕ್ಕೂ ಆಗಲ್ಲ ಸರ್. ಯಾವತ್ತಿಗೂ ಬಾಸ್ ಬಾಸೆ, ಬಾಸ್ ಬಾಸೆ. ದರ್ಶನ್ ದರ್ಶನ್ ಅಭಿಮಾನಿ.
ಆ ಬಾಸ್ ಅಂತೂ ಬಾಸೆ, ಆ ಬಾಸ್ ಅಂತೂ ಯಾರನ್ನು ಬೀಟ್ ಮಾಡಕ್ ಆಗಲ್ಲ.
ಬರಬೇಕು ಬೆಂಗಳೂರಿಗೆ, ಬಂದೇ ಬರ್ತಾರೆ ಇವತ್ತು ಗ್ಯಾರಂಟಿ.
ಹಾ, ಇದನ್ನ ನಾವ್ ಹೇಳ್ತಾ ಇದೀವಿ.
ಒಬ್ಬ ಒಳ್ಳೆ ಮನುಷ್ಯ ಅನ್ನೋ ಹೊತ್ತಿಗೆ ಸರ್ ಇಷ್ಟೆಲ್ಲ ನಾವು ಬಂದಿರೋದು.
ಅವ್ರು ಹಾ ಆ ದರ್ಶನ್ ಫ್ಯಾನ್ ಯಾರು ಬೀಟ್ ಮಾಡಕ್ಕಾಗಲ್ಲ.
ಆ ಜಾಗನ ಯಾರು ಬೀಟ್ ಮಾಡಕ್ಕಾಗಲ್ಲ. ಒಬ್ಬ ಮನುಷ್ಯ ಜೈಲಲ್ಲಿ ಇದ್ರು ಇರ್ಬೋದು, ನಮ್ಮ ಎದೆ.
ಹಾ, ತಗೊಳ್ಳಿ ಅಣ್ಣ,
ಆದಷ್ಟು ಬರ್ತಾರೆ, ಎಷ್ಟಲ್ಲಿ ಬರ್ತಾರೆ? ಡಿ ಬಾಸು ಫೆಬ್ರವರಿ ಹದಿನಾರು ಬರ್ತಾರೆ. ನಮ್ಮ ಬಾಸು ಯಾರು? ಬಾಸ್ ಬಾ.
ವಿಡಿಯೋ ಮಾಡಿ ಇಲ್ಲಿ.
ಇದೆ ಇದು.
ಇದು ಇದು
ಇಡೀ ಕನ್ನಡ ಜನಕ್ಕೆ ಕೇಳೋದಿಷ್ಟೇ, ಇವತ್ತು ಅಣ್ಣ ನಾವು ಇವತ್ತು ನಮ್ಮ ದೇವ್ರ ತರ ನಾವು ಇವತ್ತು ಫಿಲಮ್ ನೋಡೋದು ಮುಖ್ಯ ಅಲ್ಲ, ಎಲ್ಲ ಟಿವಿ ಬರ್ತಾ ಇದೀರಾ, ಇಡೀ ಕರ್ನಾಟಕ ಜನ ನೋಡ್ತಾ ಇದ್ರೆ ಇವತ್ತು ನಮ್ಮ ಅಣ್ಣ ಅಲ್ಲಿ ಚೋಳ ಹೇಳ್ತಾ ಇದ್ರೆ ನಾವು ಖುಷಿ ಪಡ್ತೇವೆ. ದಯವಿಟ್ಟು ನಾವು ದರ್ಶನ್ ಕೇಳ್ಕೊಳ್ಳಿ ಸರ್.
ನೋಡಿ, ಇದು ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರ್ತಿರೋದು. ಇದು ಅಭಿಮಾನ ಅಂದ್ರೆ, ಈ ಅಭಿಮಾನ ಅಂದ್ರೆ ಇದು. ಸುಮ್ನೆ ದುಡ್ಡು ಕೊಟ್ರೆ ಅಭಿಮಾನ ಬರಲ್ಲ. ನಾವ್ ಇವತ್ತು ಹಾಸನಿಂದ ಬಂದಿದೀವಿ ಅಂದ್ರೆ ಅಭಿಮಾನ ಇಟ್ಕೊಳ್ಳಿ. ಇವತ್ತು ಹಾಸನಿಂದ ಬಂದಿದೀವಿ ಅಂದ್ರೆ ಅಭಿಮಾನದಿಂದ ಬಂದಿದೀವಿ. ದರ್ಶನ್ ಇರೋ ಬೆಲೆನ ದರ್ಶನ್ ಅಷ್ಟೇ.
ಅವರು ಚೊಳ್ಳೆ ನಗ್ತವ್ರೆ, ನಾವು ಇವತ್ತು ಹಬ್ಬ ಮಾಡ್ತಾ ಇದೀವಿ.
ಹೌದು
ಇವತ್ತು ದರ್ಶನ್ ಇವತ್ತು ದರ್ಶನ್ ಅವರು ಚೊಳ್ಳೆಯಲ್ಲಿ ನಡೀತಾ ಇದ್ದಾರೆ, ಅವರ ಬದಲು ನಾವು ನಿಂತ್ಕೊಂಡು ಅವ್ರು ಪೂಜೆ ಮಾಡಿ ಇವತ್ತು ಇಡೀ ಕರ್ನಾಟಕದಲ್ಲಿ ನಾವು ಮಾಡ್ತಾ ಇದೀವಿ.
ಹೌದು, ಇವತ್ತು ನಾವು ಇವತ್ತು ಅವ್ರಿರೋ ಜಾಗದಲ್ಲಿ.